ಇವತ್ತು ಕೋರ್ಟಲ್ಲಿ ದರ್ಶನ್ ಅವ್ರದ್ದು ಕೇಸಿತ್ತು. ಏನಾಯಿತು ಅಂತ ನನ್ನ ವಿಡಿಯೋಗಾಗಿ ಯಾರಾದರೂ ಕಾಯ್ತಾ ಇದ್ದರೆ ಅವರಿಗಾಗಿ ಈ ವಿಡಿಯೋ. ತುಂಬ ಜನ ಈ ವಿಡಿಯೋ ನೋಡುವಂಥ ಸಂದರ್ಭದಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇರ್ತಾರೆ, ಇದು ಹೊಸ ವಿಡಿಯೋನ, ಇದು ಹಳೆ ವಿಡಿಯೋನ ಅಂತ. ಹಾಗಾಗಿ ಡೇಟ್ ಕೂಡ ಮೆನ್ಷನ್ ಮಾಡ್ತಾ ಇದ್ದೀನಿ. ಇವತ್ತು ಜನವರಿ ಹನ್ನೆರಡನೇ ತಾರೀಕು ಸಂಜೆ ವಿಡಿಯೋನ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲು ಇವತ್ತು ಕೋರ್ಟ್ ಕೇಸ್ ಇದ್ದಂಥ ಸಂದರ್ಭದಲ್ಲಿ ದರ್ಶನ್ ಅವರು ಸೇರಿದಂತೆ ಇನ್ನಿತರೆ ಆರೋಪಿಗಳು ಯಾರು ಜೈಲಲ್ಲಿದ್ದರು ಅವರೆಲ್ಲರೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿರ್ತಾರೆ. ಜೈಲಿಂದ ಹೊರಗಿದ್ದಂತಹ ಆರೋಪಿಗಳು ಖುದ್ದು ಕೋರ್ಟ್ಗೆ ಹೋಗಿ ಹಾಜರಾಗಿರ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಟ್ರಯಲ್ ಪ್ರಾರಂಭವಾಗಿರುವಂತಹದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿಯ ತಂದೆ ತಾಯಿಯ ಸಾಕ್ಷಿ ವಿಚಾರಣೆ ಕೂಡ ಕೋರ್ಟ್ ಮಾಡ್ತಾ ಇತ್ತು. ಹಾಗಾಗಿ ಇವತ್ತು ಅರ್ಜಿನ ಮುಂದೂಡಿಕೆ ಮಾಡಿತ್ತು. ಹಾಗಾಗಿ ಇವತ್ತು ಕೋರ್ಟ್ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ ಕೇಸ್ ಮುಂದುವರಿಬೇಕಾಗಿತ್ತು. ಆದರೆ ರೇಣುಕಾಸ್ವಾಮಿ ಅವರ ತಂದೆ ತಾಯಿ ಇಬ್ಬರು ಕೂಡ ಕೋರ್ಟ್ಗೆ ಬಂದಿರಲಿಲ್ಲ. ಹಾಗಾಗಿ ಮತ್ತೆ ನಾಳೆಗೆ ಇದನ್ನು ಮುಂದೂಡಿಕೆ ಮಾಡಿದ್ರು. ಇದು ಒಂದು. ಮತ್ತೊಂದು ಕಡೆ ಒಂದಷ್ಟು ಆರೋಪಿಗಳು ಮನೆ ಊಟ ಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ರು. ಅದಕ್ಕೆ ಅವರಿಗೆ ಈಗ ವಾರಕ್ಕೆ ಒಂದಿನ ಮನೆ ಊಟ ಕೊಡ್ಬೋದು ಅಂತ ಹೇಳಿ ಒಂದು ಆದೇಶ ಸಿಕ್ಕಿರುವಂತಹದ್ದು. ಮತ್ತು ಇದೇ ಕೇಸಲ್ಲಿ ಪ್ರದೋಷ್ ಅಂತ ಒಬ್ಬರು ಆರೋಪಿ ಇದ್ದರು, ಅವರು ಬೇಲ್ಗೆ ಅಪ್ಲೈ ಮಾಡಿರುವಂಥದ್ದು. ಅವ್ರದ್ದು ಕೂಡ ನಾಳೆ ಕೇಸಿದೆ ಅಂತ ನನಗೆ ಮಾಹಿತಿ ಬಂತು. ಸೊ ನಾಳೆ ದರ್ಶನ್ ಅವ್ರದ್ದು ಮತ್ತೆ ಕೇಸ್ ಇರುತ್ತೆ. ಆದರೆ ಈ ಸಾಕ್ಷಿ ವಿಚಾರಣೆ ನಾಳೆನೇ ಮುಗಿಯುತ್ತಾ ರೇಣುಕಾಸ್ವಾಮಿಯವ್ರ ತಂದೆ ತಾಯಿದು ಅಂತ ಕೇಳಿದ್ರೆ ಬಹುಶಃ ಎರಡು ದಿನ ತೊಗೊಬೋದು. ನಾಳೆ ಆದಮೇಲೆ ಮತ್ತೆ ಇನ್ನು ಹಬ್ಬ ಬಂದ್ಬಿಡುತ್ತೆ, ಹಾಗಾಗಿ ಮತ್ತೆ ಗ್ಯಾಪ್ ಆಗಿಬಿಡುತ್ತೆ. ಮತ್ತೆ ಅದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಇನ್ನೊಂದು ಡೇಟ್ ಕೊಟ್ಟು. ಇಲ್ಲ ಅಂತಂದರೆ ಮೇ ಬಿ ಇನ್ನೊಂದು ಮೂರು ದಿನ ಆದಮೇಲೆ ಇನ್ನೊಂದು ಡೇಟ್ ಕೊಟ್ಬಿಟ್ಟು ಒಟ್ಟಿಗೆ ಎರಡು ದಿನ ಮೂರು ದಿನ ಆ ಥರ ಕಂಟಿನ್ಯೂ ಮಾಡಿ ಸಾಕ್ಷಿ ವಿಚಾರಣೆ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ಇದು ಪಾಸಿಬಿಲಿಟೀಸು. ಈ ಇನ್ಫಾರ್ಮೇಷನ್ ಕೊಟ್ಟವ್ರಿಗೊಂದು ಸ್ಪೆಷಲ್ thanks ಹೇಳ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.